ನಾನು ಕೆಲವು ವಿಚಾರಗಳನ್ನ ಅತ್ಯಂತ ಸ್ಪಷ್ಟವಾಗಿ ನಿಖರವಾಗಿ ಹೇಳಲಿಕ್ಕೆ ಇಷ್ಟಪಡ್ತೇನೆ ನೇರವಾಗಿ ಕಮಲ್ ಹಾಸನ್ ಅವರಿಗೆ ಕಮಲ್ ಹಾಸನ್ ಅತ್ಯಂತ ಅದ್ಭುತವಾದ ಪ್ರತಿಭಾವಂತ ನಟ ಎರಡು ಮಾತಿಲ್ಲ ಅವರನ್ನ ಕನ್ನಡಿಗರು ಸ್ವೀಕರಿಸಿದ್ದಾರೆ ಅವರ ಭಾಷೆಗಳನ್ನು ಕನ್ನಡಿಗರು ನೋಡಿದ್ದಾರೆ ಮತ್ತು ನನಗೆ ಆಶ್ಚರ್ಯ ಏನಂದ್ರೆ ಕಮಲ್ ತರದ ನಟರಿಗೆ ಬಹಳ ಮೂಲಭೂತವಾದಂತಹ ಭಾಷಾ ವಿಜ್ಞಾನ ಯಾಕೆ ಗೊತ್ತಿಲ್ಲ ಅಂತ ದರ್ ಈಸ್ ಅ ಲಿಂಗಿಸ್ಟಿಕ್ ಸೈನ್ಸ್ ಭಾಷೆ ವಿಜ್ಞಾನ ಅನ್ನೋದು ವಿಜ್ಞಾನ ಸೈನ್ಸ್ ಅದು ಎಮೋಷನಲ್ ಆಗಿ ನಾವು ಅಭಿಮಾನದಿಂದ ಮಾತಾಡೋ ವಿಷಯ ಬೇರೆ ವೈಜ್ಞಾನಿಕವಾಗಿ ಕನ್ನಡದ ಹುಟ್ಟು ಬೆಳವಣಿಗೆ ಪ್ರತಿ ಭಾಷೆಗೂ ಇದೆ ಅದು ತಮಿಳು ಕನ್ನಡದ ತಾಯಿ ಅಲ್ಲ ಅದು ಸೋದರ ಭಾಷೆ ಇಡೀ ಜಗತ್ತಿಗೆ ಗೊತ್ತಿರತಕ್ಕಂಥದ್ದು ಇಷ್ಟು ದೊಡ್ಡ ನಟರಾಗಿ ಆ ಮೊನ್ನೆ ಇನ್ನೊಬ್ಬ ಮಹಾನ್ ಗಾಯಕ ಕೂಡ ಕನ್ನಡದ ಬಗ್ಗೆ ಬಹಳ ಹಗುರವಾಗಿ ಮಾತನಾಡ್ತಿದ್ದು ನಾನು ಹೇಳೋದು ಏನಂದ್ರೆ ಇವರೆಲ್ಲ ಇಷ್ಟು ದೊಡ್ಡ ಸ್ಥಾನಕ್ಕೆ ಹೋದವರಿಗೆ ಒಂದು ಪ್ರಾಥಮಿಕ ತಿಳುವಳಿಕೆ ಪ್ರೈಮರಿ ನಾಲೆಡ್ಜ್ ಸೈನ್ಸ್ ಪ್ರಕಾರ ಭಾಷೆ ಹೇಗುತ್ತಿರುತ್ತೆ ಕನ್ನಡದ ಬೇರು ಯಾವುದು ಕನ್ನಡದ ಬೇರಿನಿಂದ ಬಂದಂತ ಪಂಚದ್ರಾವಿಡ ಭಾಷೆಗಳಲ್ಲಿ ಕನ್ನಡವು ಒಂದು ತಮಿಳು ಒಂದು ತೆಲುಗು ಒಂದು ಮತ್ತು ನಮ್ಮ ಉಪ ಡೈಲೆಕ್ಟ್ ಆಗಿ ಬಂದಿರತಕ್ಕಂಥ ತುಳು ಕೊಡುವ ಭಾಷೆಗಳು ಇವೆಲ್ಲ ಕನ್ನಡದ ಸೋದರ ಭಾಷೆಗಳು ಹೀಗೆ ಇದನ್ನ ವಿಜ್ಞಾನ ಪ್ರೂವ್ ಮಾಡಿರೋ ಹಾಗಾಗಿ ಎಂದ ಎಂತ ಸಂದರ್ಭಗಳಲ್ಲೂ ತಮಿಳು ನಮಗೆ ಸೋದರ ಭಾಷೆ ಹೌದು ಆದ್ರೆ ಅದನ್ನ ಅರ್ಥ ಇಲ್ಲದೆ ಅದರ ತಾಯಿ ಸ್ಥಾನಕ್ಕೆ ಅವರು ಹೇಳ್ತಿರೋದು ಅದು ಅವರು ಗೊತ್ತಿದ್ದೆ ಹೇಳಿದ್ರು ಗೊತ್ತಿಲ್ಲದೆ ಹೇಳಿದ್ರು ವೇದಿಕೆ ಆವೇಶದಲ್ಲಿ ಹೇಳಿದ್ರು ಯಾಕಂದ್ರೆ ಕನ್ನಡದ ಬಗ್ಗೆ ಒಡಪ್ರೀತಿ ಮಾತಾಡಿದಾರ ಅವರು ರಾಜ್ಕುಮಾರ್ ಅವ್ರ ಬಗ್ಗೆ ಮಾತಾಡಿದ್ದಾರೆ ಕನ್ನಡದ ಬಗ್ಗೆ ಮಾತಾಡಿದ್ದಾರೆ ಅದು ತುಟಿ ಮೀರಿ ಅವ್ರು ಆಡಿದ್ರೆ ಅವರದಕ್ಕೆ ವಿಷಾದ ವ್ಯಕ್ತಪಡಿಸ್ಬೇಕು ಯಾಕಂದ್ರೆ ನಾವೆಲ್ಲ ಸಾಹಿತ್ಯ ಓದ್ಕೊಂಡು ಗೊತ್ತಿದೆ ನನಗೆ ಎಲ್ಲರಿಗೂ ಗೊತ್ತಿದೆ ಸಾಹಿತ್ಯನೇ ಓದಬೇಕು ಅನ್ನೋದ್ರ ಸೊ ನಾವು ದಕ್ಷಿಣ ಭಾರತೀಯ ಭಾಷೆಗಳೆಲ್ಲ ನಾವು ಅಕ್ಕ ತಂಗಿಯರು ಹೌದು ಆದ್ರೆ ಅದ್ರಲ್ಲಿ ಯಾರನ್ನೋ ಒಬ್ರನ್ನ ಬೇಕು ಅಂತ ತಾಯಿ ಸ್ಥಾನ ಕೂರಿಸ್ಕೊಳ್ಳೋದು ಅದು ಒಂದು ಕನ್ನಡಿಗರನ್ನ ಕೆರಳಿಸುತ್ತೆ ಮತ್ತು ನೋಯಿಸುತ್ತೆ ಅದು ತಮಿಳಿಗೂ ಮಾಡೋ ಅಪಮಾನ ಅಥವಾ ಯಾವುದೇ ಭಾಷೆಗೆ ಮಾಡೋ ಅಪಮಾನ ಭಾಷೆಯ ಬಗ್ಗೆ ಸುಳ್ಳು ಹೇಳಬಾರ್ದು ಸುಳ್ಳು ತಪ್ಪಾಗ್ತದೆ ಕನ್ನಡದ ಇತಿಹಾಸ ಎಷ್ಟು ವರ್ಷ ಇದೆ ಕನ್ನಡದ ಮೊದಲ ರಚನೆ ಯಾವಾಗ ಮೂರು ಸಾವಿರ ವರ್ಷದ ಹಿಂದೆ ಗ್ರೀಕ್ ನಾಟಕದಲ್ಲಿ ಕನ್ನಡದ ಸಾಲ ಇದೆ ಸಂಶೋಧನೆ ಆಗಿದೆ ಈಗ ಕನ್ನಡಕ್ಕೆ ಭೂಕರ್ ಪ್ರಶಸ್ತಿ ಬಂದಿದೆ ಇಡೀ ವಿಶ್ವ ಇದು ಕಡೆ ತಿರುಗಿ ನೋಡ್ತಾ ಇದೆ ಕನ್ನಡದ ಸಣ್ಣ ಕಥೆಗಳ ಬಗ್ಗೆ ನಮ್ಮ ಹಾಸನದ ಹೆಣ್ಣು ಮಗಳು ಭಾನುಭುಕ್ ಅವರು ಬರ್ತಿರುವಂತ ಇಂಥ ಹೊತ್ತಲ್ಲಿ ಒಬ್ಬ ದೊಡ್ಡ ನಟ ಹಿರಿಯ ನಟ ಬಹುಭಾಷೆಗಳಲ್ಲಿ ಇರ್ತಕ್ಕಂಥ ಒಂದು ಆ ವಿಷಯ ಗೊತ್ತಿಲ್ಲದಿದ್ರೆ ಅಂತ ಪ್ರಶ್ನೆಗಳನ್ನ ಅವಾಯ್ಡ್ ಮಾಡ್ತೀಯ ಗೊತ್ತಿದ್ರೆ ಖಚಿತವಾಗಿ ಮಾತಾಡ್ತಾರೆ ಹೀಗಾಗಿ ನನಗೆ ನೋವಾಗಿದೆ ದಯವಿಟ್ಟು ಕಮಲ್ ಹಾಸನ್ ಅವರೇ ನೀವು ಪ್ಲೀಸ್ ಸ್ಟಡಿ ಲಿಂಗ್ವಿಸ್ಟಿಕ್ ಸೈನ್ಸ್ ಲಿಂಗ್ವಿಸ್ಟಿಕ್ ಸೈನ್ಸ್ ಪ್ರಕಾರ ಪಂಚದ್ರಾವಿಡ ಭಾಷೆಗಳೆಲ್ಲ ಪರಸ್ಪರ ಸೋದರ ಭಾಷೆಗಳು ಅವುಗಳ ಮಧ್ಯೆ ತಾಯಿ ಮಕ್ಕಳ ಸಂಬಂಧ ತರಬೇಡಿ ಅದು ತಪ್ಪಾಗುತ್ತೆ ಈ ಹೇಳಿ ಕೆಲವು ಭಾಷೆಗಳ ನಡುವೆ ವೈಮನಸ್ಸು ಕಾರಣ ಆಗುತ್ತೆ ವೈಮನಸ್ಸ್ಯ ಕಾರಣ ಆಗತ್ತೆ ಆದ್ರೆ ಈ ಸಂದರ್ಭದಲ್ಲಿ ಅದನ್ನು ಸ್ಪಷ್ಟೀಕರಣ ಕೊಟ್ಟು ಸರಿಪಡಿಸ್ಬೇಕು ಯಾಕಂದ್ರೆ ಈ ವೈಮನುಷ್ಯವನ್ನ ತರೋದಕ್ಕೆ ಕೆಲವರು ಉಡಾಫೆಯಿಂದ ಮಾತಾಡೋದು ಆಳವಾದ ತಿಳುವಳಿಕೆ ಪ್ರಬುದ್ಧವಾದಂತಹ ತಿಳುವಳಿಕೆ ಇಲ್ಲದೆ ವೇದಿಕೆಯ ಮೇಲೆ ಆವೇಶದಲ್ಲಿ ಏನೋ ಮಾತಾಡೋದಿದೆಯಲ್ಲ ಭಾಷೆ ಬಗ್ಗೆ ಅದು ತಪ್ಪು ಯಾಕಂದ್ರೆ ಕಮಲ್ ಅವ್ರ ಬಗ್ಗೆ ಎಲ್ಲಾ ತರಹದ ಪ್ರೀತಿ ಗೌರವ ಇಟ್ಕೊಂಡು ನಾನು ಈ ಮಾತನ್ನ ಹೇಳ್ತಿದ್ದೀನಿ ಅವರಿಂದ ನಾನು ಫಿಲಮ್ ಫೇರ್ ಪ್ರಶಸ್ತಿ ತಗೊಂಡಿದ್ದೇನೆ ವೈಯಕ್ತಿಕವಾಗಿ ನನ್ನ ಗೌರವಕ್ಕೆ ತುಂಬಾ ಗೌರವ ಇದೆ ಹಾಗಾಗಿ ಯಾವುದೇ ಭಾಷೆಯ ಬಗ್ಗೆ ಆ ನನ್ನ ಭಾಷೆ ದೊಡ್ಡದು ಅಂತ ಏನಾದ್ರೂ ಹೇಳ್ಕೊಳ್ಳಿ ಭಾಷೆ ದೊಡ್ಡದು ಅಂತ ಹೇಳೋದಕ್ಕೆ ಇನ್ನೊಂದು ಭಾಷೆ ಚಿಕ್ಕದ್ ಮಾಡಬೇಡಿ ಅದು ತಪ್ಪು ಕಲಾವಿದರ ಸಾಂಸ್ಕೃತಿಕ ರಾಯಭಾರಿಗಳು ಅಂತ ಕರೀತಾರೆ ಆ ರಾಯಭಾರಿಗಳು ಇಂತಹ ಒಂದು ತಪ್ಪು ಮಾಡಿದ್ರೆ ಯಾವ ರೀತಿಯಾದಂತಹ ಅನಾಹುತಗಳು ಸರ್ ಅದು ಏನಾಗುತ್ತೆ ಅಂತಂದ್ರೆ ಅವ್ರು ಹೇಳಿದ್ದು ತುಂಬಾ ಜನ ನಿಜ ಏನೋ ಅಂತ ಹೇಳಿ ತಪ್ಪಾಗಿ ಗ್ರಹಿಸುವಂತ ಸಾಧ್ಯತೆ ಇರುತ್ತೆ ಮೊದಲನೇದಾಗಿ ಒಂದು ಕಲಾವಿದ ಅಷ್ಟು ಓದ್ಕೊಂಡ್ರೆ ಒಳ್ಳೇದು ಓದ್ಕೊಳಕ್ ಆಗಿಲ್ಲ ಆ ವಿಷಯ ಪೂರ್ತಿ ಗೊತ್ತಿಲ್ಲ ಅಂದ್ರೆ ಗೊತ್ತಿಲ್ಲ ಅಂತ ಹೇಳ್ತಾನೆ ಯಾರು ಗೊತ್ತಿಲ್ಲದಿರುವುದನ್ನು ಗೊತ್ತಿಲ್ಲ ಅಂತ ಹೇಳ್ತಾನೋ ಅವನಿಗೆ ಗೌರವ ಜಾಸ್ತಿ ಆಗುತ್ತೆ ನೀವು ನೋಡಿದಿರ ಯಾವತ್ತಾದ್ರೂ ರಾಜ್ಕುಮಾರ್ ಅವರು ಎಷ್ಟು ಮುಗ್ಧತೆಯಿಂದ ಮಾತಾಡ್ತಿದ್ರು ಎಷ್ಟು ಗೊತ್ತ ಮಾತಾಡ್ತಿದ್ರು ಗೊತ್ತಿಲ್ದಿರೋದ್ರ ಆಚೆಗೆ ಹೋಗ್ಬಾರ್ದು ಬಹುಶಃ ಕಮಲ್ ಹಾಸನ್ ಅವರಿಗೆ ಈ ಲಿಂಗ್ವಿಸ್ಟಿಕ್ ಸೈನ್ಸ್ನ ಪರಿಚಯವೇ ಇಲ್ಲ ಅಂತ ನನಗೆ ಆಶ್ಚರ್ಯ ಯಾಕೆಂದ್ರೆ ಕನ್ನಡ ತಮಿಳು ತೆಲುಗು ಮಲಯಾಳಂ ಮತ್ತು ತುಳು ಈ ಐದನ್ನು ಪಂಚದ್ರಾವಿಡ ಭಾಷೆಗಳು ಮತ್ತು ಒಂದು ತಾಯಿ ಬೇರಿನಿಂದ ಬಂದು ಕವಲುಡೆದಂಥ ಭಾಷೆಗಳು ಮೂರು ಸಾವಿರ ವರ್ಷದಿಂದ ಅನ್ನೋದನ್ನ ಭಾರತೀಯ ಭಾಷಾ ವಿಜ್ಞಾನ ಸಿದ್ಧಪಡಿಸಿದೆ ಅದಕ್ಕೆ ಪುಸ್ತಕಗಳಿವೆ ಆಕರಗಳಿವೆ ಇದು ಗೊತ್ತಿಲ್ಲದೆ ಅವರು ಮಾತಾಡ್ತಾರೆ ಅಂತಂದ್ರೆ ನನಗೆ ಆಶ್ಚರ್ಯ ಆಗುತ್ತೆ ಅದು ತುಟಿ ಮೀರಿದ ಮಾತೋ ಅಥವಾ ಉನ್ಮಾದದ ಮಾತೋ ಗೊತ್ತಿಲ್ಲ ಅದನ್ನ ಕಮಲ್ ಅವರು ಸರಿಪಡಿಸಿಕೊಂಡು ಅವರ ವ್ಯಕ್ತಿತ್ವ ಇನ್ನಷ್ಟು ದೊಡ್ಡದಾಗ ಹಾಗೆ ನೋಡ್ಕೋಬೇಕು ಅಂತ ಅವರ ನೀವು ನಿರ್ದೇಶಕರಾಗಿ ಈ ಒಂದು ವಿಚಾರ ಆದ ನಂತರ ಒಂದಷ್ಟು ಕನ್ನಡಪ್ರಭ ಸಂಘಟನೆ ಹೋರಾಟಗಾರರು ತಗ್ಲೈಕ್ ಅವರ ಸಿನಿಮಾ ಬರ್ತಾರೆ ಇದೆ ಇಂಥ ಸಂದರ್ಭದಲ್ಲಿ ಅವರ ಸಿನಿಮಾಗೆ ಅವಕಾಶ ಕೊಡಬಾರದು ಅನ್ನೋದಿಂದ ಹೋರಾಟ ಮಾಡ್ತಿದ್ದಾರೆ ಅಲ್ಲ ಕನ್ನಡದ ಹೋರಾಟಗಾರರ ಬಗ್ಗೆ ನನಗೆ ತುಂಬಾ ಗೌರವ ಇದೆ ಮೊನ್ನೆ ಸೋನು ನಿಗಮ್ ಅವರು ಮಾಡಿದ ಸಂದರ್ಭದಲ್ಲಿ ನಮ್ಮ ಕನ್ನಡ ಹೋರಾಟಗಳು ಮಾಡದೆ ಮಾಡಿದಂತ ಪ್ರತಿಭಟನೆ ಇದೆಯಲ್ಲ ಬಹಳ ಉಚಿತವಾಗಿತ್ತು ಸರಿಯಾಗಿತ್ತು ಇಲ್ಲಿದ್ರೆ ಈಗಾಗ್ಲೆ ನಾವು ಅಲ್ಪಸಂಖ್ಯಾತರಾಗಿರ್ತಕ್ಕಂಥ ನಾವು ಬೆಂಗಳೂರನ್ನು ನಾವು ನಿಧಾನವಾಗಿ ಇಂಚಿಂಚಾಗಿ ಕಳ್ಕೊಳ್ತಾ ಹೋಗ್ತಿದ್ವಿ ಕನ್ನಡ ಚಿತ್ರಗಳ ಪ್ರದರ್ಶನದಲ್ಲಾಗ್ಲಿ ಎಲ್ಲಾ ವಿಷಯಗಳನ್ನು ಕೂಡ ಸಾರ್ವಜನಿಕವಾಗಿ ಕನ್ನಡವನ್ನು ಅವಹೇಳನ ಮಾಡಲಿಕ್ಕೆ ಬೇರೆ ಭಾಷೆಯವರು ಪ್ರಯತ್ನ ಮಾಡ್ತಾರೆ ಅಂದ್ರೆ ಅದು ದುರಹಂಕಾರದ ಪರಮ ಈ ವಿಷಯದಲ್ಲಿ ನನ್ನ ಸಹಮತ ಯಾವಾಗ್ಲೂ ಕನ್ನಡ ಹೋರಾಟಗಾರರ ಎಲ್ಲ ಬಣಗಳು ಯಾಕಂದ್ರೆ ನಾವು ಲೇಖಕರು ಬರಿತೇವೆ ಪ್ರಕಟಿಸ್ತೀವಿ ಆದ್ರೆ ಬೀದಿಯಲ್ಲಿ ನಿಂತು ಕೂಗಾಡುವವರು ಸಂದರ್ಭ ಬಂದ್ರೆ ಕಲ್ಲು ಹೊಡೆಯುವವರು ಸಂದರ್ಭ ಬಂದ್ರೆ ಜೈಲಿಗೆ ಹೋಗೋರು ಅದು ತುಂಬಾ ಮುಖ್ಯ ಕನ್ನಡಕ್ಕೆ ಅದರಿಂದ ಕನ್ನಡ ಉಳಿದಿರೋದು ಅದರಿಂದ ಹೊ ನಾಗರಾಜ್ ಅವರ ಹೋರಾಟವೂ ಇಲ್ಲಿ ಒಂದು ತಾತ್ವಿಕವಾದ ಸಾತ್ವಿಕವಾದ ಹೋರಾಟವೂ ಬೇಕಾಗುತ್ತೆ ಇದರಿಂದ ನಾನು ಸಂಪೂರ್ಣವಾಗಿ ನಮ್ಮ ಹೋರಾಟಗಾರರ ಮಿತ್ರರಿಗೆ ನಾನು ಕರಿಗೊಳಿಸ್ತೀನಿ